Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆ ಹತ್ರ ಸೋಮೇಶ್ವರ ಅಂತ ಐತಿ, ಅಲ್ಲೇ ಸೋಮೇಶ್ವರ ರಥ ಎಳಿತಾರ, ಈಶ್ವರ ಗುಡಿದು ರಥ ಎಳಿತಾರ, ಜಾತ್ರೆನ ಆಗುತ್ತೆ. ಇವತ್ತು ಡಬ್ಬಿ ಕಟ್ಕೊಂಡು ಅಲ್ಲೇ ಹೋಗ್ತೇವೆ ನಾವು. ತೋರಿಸ್ತೇನೆ ಹೆಂಗೆ ನಡೆಯುತ್ತದೆ. ಈಗ ಬದ್ನಿಕಾಯಿ ಪಲ್ಯ ಎಣ್ಗಾಯಿ ಮಾಡ್ತೇನೆ. ಫಸ್ಟ್ ಈರುಳ್ಳಿ ಹಾಕೋತೇನೆ ನಾನು. ಎಲ್ಲ ಹಾಕ್ತೇನೆ. ಹಸಿಕಾಯಿ ಚಂಟ ಮಾಡ್ಕೊಂಡಿದ್ದೆ ನಾನು, ಇದು ಪೇಸ್ಟ್ ಸ್ವಲ್ಪ ಹಸಿಕಾಯಿ ಪೇಸ್ಟ್ ಹಾಕೋತೇನೆ, ಜಾಸ್ತಿ ಖಾರ ಬೇಡ. ಆಮೇಲೆ ಶೇಂಗ ಶೇಂಗಾ ಪೌಡ್ರ್ ಹಾಕ್ತೇನೆ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ. ಹುಳಿ ಒಂದು ಹಾಕ್ತೇನೆ ಇದಕ್ಕೆ. ಹುಣಸೆ ಹಣ್ಣಿನ ಹುಳಿ ಅಂತಾರೆ ಇದಕ್ಕೆ, ನಮ್ಮ ಸೈಡ್ ಹುಣಸೆ ಹಣ್ಣು ಅಂತಾರೆ. ಫಸ್ಟ್ ನೆನೆ ಇಡ್ಬೇಕು, ಆಮೇಲೆ ಎಷ್ಟು ಬೇಕಷ್ಟು ಹಾಕೋಬೇಕು ಹುಳಿನ. ಈಗ ಶೇಂಗಾ ಪೌಡ್ರ್ ಹಾಕೊಂತೀನಿ. ಈಗ ಉಪ್ಪು ಹಾಕೊಂತೀನಿ, ಸಾಕು. ಆಮೇಲೆ ಗುರ ಪುಡಿ, ಹುಚ್ಚೆಳ್ಳು ಅಂತಾರಲ್ಲ ಅದಿದು ಗುರ ಪುಡಿ. ನಾವು ನಮ್ಮ ಸೈಡ್ ಜಾಸ್ತಿ ಗುರ ಪುಡಿ ಅಂತೀವಿ ನಾವು. ಈಗ ಬೆಲ್ಲ ತೊಗೊತೀನಿ. ಈ ಸಣ್ಣದೊಂದು ಕುಡ್ಕಿ ತೊಗೊಂತಾನೆ, ಇದನ್ನ ಒಡೆದು ಹಾಕ್ತೀನಿ. ಆರ್ಗ್ಯಾನಿಕ್ ಇದೆ, ಸಣ್ಣ ಸಣ್ಣ ಕುಡಿಗೆ ಸಿಗ್ತಾವೆ ಇವು. ಈಗ ಮಿಕ್ಸ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡ್ಬೇಕು, ಆಫ್ ಮಾಡಿಬಿಡ್ತೇನೆ ಗ್ಯಾಸ್. ಈಗ ಬದ್ನಿಕಾಯಿ ಹೆಚ್ಚಿ ಬದ್ನಿಕಾಯಿ ಒಳಗೆ ತುಂಬಿ ಆನಂತರ ಕುದಿಸ್ತೇನೆ. ಈಗ ಬದ್ನಿಕಾಯಿ ಹೆಚ್ಚ್ತೇನೆ.
ಒಂದು ಸಣ್ಣ ಬದ್ನಿಕಾಯಾಗ ಆರು ಪೀಸ್ ಮಾಡ್ಕೋಬೇಕು ಈ ಥರ. ಹ್ಞೂ ಈ ಥರ ಹುಳುಕೇನಿಲ್ಲ, ಹೆಚ್ಚಬೋದು. ಅಷ್ಟು ಹೆಚ್ಕೊಂಡು ನಾನು ಬದ್ನಿಕಾಯಿ. ಈಗ ಮಸಾಲ ತುಂಬ್ತೀನಿ. ಈಗ ಬದ್ನಿಕಾಯಿ ತುಂಬ್ತೀನಿ. ಇದು ಮಸಾಲೆಗೆ ಲಾಸ್ಟಿಗೆ ಕೊತ್ತಂಬರಿ, ಕಸ್ತೂರಿ ಮೆಂತ್ಯ, ಕಸ್ತೂರಿ ಮೆಂತ್ಯ ಹಾಕಿ ಮಿಕ್ಸ್ ಮಾಡಿ ತುಂಬ್ತೀನಿ. ಈಗ ಈಗ ಮಸಾಲ ತುಂಬ್ತೀನಿ. ಎಣ್ಣೆ ಜಾಸ್ತಿ ಹಾಕಲ್ಲ, ಈಗ ಸ್ವಲ್ಪ ಹಾಕ್ತೀನಿ. ಮಸಾಲೆ ಹುರಿದನೆಲ್ಲ, ಅದಕ್ಕೆ ಎಣ್ಣೆ ಜಾಸ್ತಿ ಹಾಕಲ್ಲ ಇದಕ್ಕೆ. ಈಗ ಬದ್ನಿಕಾಯಿ ಹಾಕಿ ಒಟ್ಟು ಉಳ್ದದ ಮಸಾಲ ಹಾಕಿಬಿಡ್ತೇನೆ ಅದಕ್ಕೆ. ಈಗ ಮಸಾಲಾನ ಅಷ್ಟು ಹಾಕಿಬಿಡ್ತೇನೆ.
ಎಷ್ಟ್ ಚಂದ ಬಂದೈತಿ. ನಿಧಾನ ನಿಧಾನ, ನಾ ಕೊಡ್ತೀನಿ ತಾಯಿ.
ಓರಿ ಎಲ್ಲಿ?